ತೊಕ್ಕೊಟ್ಟಿನ ಗ್ರ್ಯಾಂಡ್ ಸಿಟಿ ಬಿಲ್ಡಿಂಗ್ನ ನೈಸ್ ವೆಡ್ಡಿಂಗ್ ಬಟ್ಟೆ ಮಳಿಗೆಯಲ್ಲಿ ಮಾನ್ಸೂನ್ ಆಫರ್ ಹಿನ್ನೆಲೆ 30%ರಿಂದ 70ರಷ್ಟು ದರ ಕಡಿತ ಮಾರಾಟ ಆರಂಭವಾಗಿದೆ. ಮಹಿಳೆಯರ ಕಣ್ಮನ ಸೆಳೆಯುವಂತಹ ಬಟ್ಟೆಗಳ ಆಯ್ಕೆಗೆ ವಿಪುಲವಾದ ಅವಕಾಶವಿರುವಂತಹ ಈ ಮಳಿಗೆಯಲ್ಲಿ ಸಲ್ವಾರ್ ಆಗಿರಬಹುದು, ಕುರ್ತಿ ಟಾಪ್ ಆಗಿರಬಹುದು, ಡ್ರೆಸ್ ಮೆಟೀರಿಯಲ್ಗಳಾಗಿರಬಹುದು, ಸಾರೀಸ್ ಆಗಿರಬಹುದು, gowns, churidar, jeans, kids dresses, ಹಾಗೇನೆ ವೆಸ್ಟರ್ನ್ ಚೂಡಿದಾರ್, ಪಾಕಿಸ್ತಾನಿ ಮೆಟೀರಿಯಲ್ಸ್, ಹಾಗೇನೆ fancy sarees, wedding sarees, heavy gowns, party wear gowns, bridal gowns, normal gowns, ಎಲ್ಲ ವಸ್ತ್ರಗಳು ವಿವಿಧ ವಿನ್ಯಾಸಗಳಲ್ಲಿ ಉತ್ತಮವಾದಂತಹ ಕಲೆಕ್ಷನ್ಗಳನ್ನ ಹೊಂದಿದೆ. ವೆಡ್ಡಿಂಗ್ ಡ್ರೆಸ್ಗಳಿಗೆ ಹೆಸರುವಾಸಿಯಾಗಿರುವಂತಹ ನೈಸ್ ವೆಡ್ಡಿಂಗ್ ಕಲೆಕ್ಷನ್ ನಲ್ಲಿ ಮಾನ್ಸೂನ್ ಆಫರ್ ಜೊತೆಗೆ ವೆಡ್ಡಿಂಗ್ ಪರ್ಚೇಸ್ 30,000ಕ್ಕಿಂತ ಹೆಚ್ಚು ಖರೀದಿಸಿದಲ್ಲಿ ಆಕರ್ಷಕ ಗಿಫ್ಟ್ಗಳನ್ನು ಕೂಡ ನಿಮ್ಮದಾಗಿಸಿಕೊಳ್ಬಹುದು. ಜೊತೆಗೆ ನೈಸ್ ವೆಡ್ಡಿಂಗ್ ಮಾನ್ಸೂನ್ ಆಫರ್ ಜೊತೆಗೆ ವಿವಿಧ ಕಲೆಕ್ಷನ್ಗಳನ್ನ ಹೊತ್ತು ತಂದಿದೆ. ವಿಶೇಷ ಶೈಲಿಯ ವಸ್ತ್ರಗಳನ್ನ ನೀವು ಖರೀದಿಸಿ. ಇನ್ನು ವಿಶೇಷ ಸೇಲ್ನಲ್ಲಿ ಫ್ಯಾಷನ್ ಸಲ್ವಾರ್, ಹಾಗೇನೆ ದಿನನಿತ್ಯದ ಬಳಕೆಯ ಸಲ್ವಾರ್ಸ್, ಕುರ್ತಿ ಟಾಪ್ಸ್ ಹಾಗೂ ಮೆಟೀರಿಯಲ್ಗಳು ಕೂಡ ಲಭ್ಯವಿದೆ. ಇನ್ನು ಜೊತೆಗೆ ತೊಕ್ಕೊಟ್ಟು ಮಾತ್ರ ಅಲ್ಲದೆ ಡೇರಿಯಾ ಸಿಟಿ ಬಿಲ್ಡಿಂಗ್, MG road Kasaragod, ಪ್ಯಾಕೋ tower main road Kanhangad, ಹಾಗೇನೆ ಅಪ್ಸರಾ ಟೈಗರ್ ಗಾರ್ಡನ್ KPR road Kasaragod, ಅದಲ್ಲದೆ ತೊಕ್ಕೊಟ್ಟಿನ ಗ್ರ್ಯಾಂಡ್ ಸಿಟಿ ಬಿಲ್ಡಿಂಗ್ ನಲ್ಲಿ ಕೂಡ ನೈಸ್ ವೆಡ್ಡಿಂಗ್ ಕಲೆಕ್ಷನ್ ಕಾರ್ಯನಿರ್ವಹಿಸ್ತಿದೆ. ಹಾಗೇನೆ ಈ ವಿಶೇಷ ಮಾರಾಟದ ಉಪಯೋಗವನ್ನ ನೀವು ಕೂಡ ಪಡೆದುಕೊಳ್ಬೇಕಾದ್ರೆ ನೈಸ್ ವೆಡ್ಡಿಂಗ್ ಕಲೆಕ್ಷನ್ಗೆ ಇಂದೇ ಭೇಟಿ ಕೊಡಿ. ಎಸ್, ಇವತ್ತು ನಾನು ತೊಕ್ಕೊಟ್ಟಿನ ಗ್ರ್ಯಾಂಡ್ ಸಿಟಿ ಬಿಲ್ಡಿಂಗ್ ನಲ್ಲಿರುವಂತಹ ನೈಸ್ ವೆಡ್ಡಿಂಗ್ ಸೆಂಟರ್ ಅನ್ನುವಂತಹ ಅದ್ಭುತವಾಗಿರುವಂತಹ ಮಳಿಗೆ ಎದುರಲ್ಲಿದ್ದೇನೆ. ಸೊ ಖಂಡಿತ ಇಲ್ಲಿ ಮಾನ್ಸೂನ್ ಆಫರ್ ನಡೀತಾ ಇದೆ, ಅದರ ಜೊತೆಗೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ. ಹಾಗಿದ್ರೆ ಖಂಡಿತ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಎಸ್, ಇವತ್ತು ನಾವು ನೈಸ್ ವೆಡ್ಡಿಂಗ್ ಕಲೆಕ್ಷನ್ ಅನ್ನುವಂತಹ ಅದ್ಭುತವಾದಂತಹ ಶಾಪಲ್ಲಿದ್ದೇವೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಈಗ ಪರ್ಚೇಸ್ಗೆ ಬಂದಿದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ ನೈಸ್ ವೆಡ್ಡಿಂಗ್ ಕಲೆಕ್ಷನ್?
ತುಂಬ ಖುಷಿ ಆಗ್ತಿದೆ ಇಲ್ಲಿ.
ಎಸ್,
ಅಂದರೆ ಎಲ್ಲ ಥರದ್ದು ವೆರೈಟೀಸು ಇಲ್ಲಿ ಸಿಗ್ತಿದೆ.
ಖಂಡಿತ.
ಅಂದರೆ ಬೇರೆ ಕಡೆ ಹೋಗಬೇಕಾಗಿಲ್ಲ, ನೋಡಿದ್ರೆ ಇಲ್ಲಿ ಅಂದರೆ ಆಫರ್ಸ್, ಮನೆ ಬಂದು ಬಂದು ಶಾಪ್ ಮಾಡ್ಬೋದು.
ಎಸ್, ಮನೆ ಮಂದಿ ಬಂದು ಶಾಪ್ ಮಾಡ್ಬೋದು. ಎಸ್, ಸೊ ಇಲ್ಲಿ ಹಾಂ
ಆಫರ್ ಹಾಕಿದ್ದಾರೆ, ಹಾಗಾಗಿ ತುಂಬ ಖುಷಿ ಆಗ್ತಿದೆ ಬಂದು ಇಲ್ಲಿಗೆ.
ಖುಷಿ ಆಗ್ತಾ ಇದೆ. ಎಸ್, ಏನೆಲ್ಲ ಪರ್ಚೇಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ ಇವತ್ತು?
ಹೌದು. ಅಂದರೆ ನಾನು ಬಂದಿರೋದು ವೆಡ್ಡಿಂಗ್ ಕಲೆಕ್ಷನ್ಗೆ ಅಂತ.
ಎಸ್,
ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ನೋಡ್ತಿದ್ದೇವೆ, ನೋಡ್ಬೇಕು ಎಂತ ಆಗ್ತದೆ ಅಂತ.
ಓಕೆ, ಹೇಗೆ ಅನಿಸ್ತಾ ಇದೆ? ಸೊ ಹಾಗೇನೆ ಈಗ ಇದ್ದಿರುವಂತಹ ಕಲೆಕ್ಷನ್ಸ್ ಅಲ್ಲಿ ತುಂಬ ಅಂದರೆ ವೆರೈಟಿ ಆಫ್ ಕಲೆಕ್ಷನ್ಸ್ ಎಲ್ಲ ಇದೆಯಾ ಅಥವಾ ನಿಮಗೆ ಒಪ್ಪುವಂತಹ ರೀತಿಯಲ್ಲಿ ಇದೆಯಾ? ಕಲರ್ ಆಗಿರ್ಬೋದು ಇದೆ.
ಹಾಂ, ಅಫ್ಕೋರ್ಸ್ ಇದೆ ಇದೆ ಇದೆ. ಒಂದ್ಸಲ ಇಲ್ಲಿಗೆ ಬಂದರೆ ಎಲ್ಲನೂ ಸಿಗುತ್ತೆ ಇಲ್ಲಿ.
ಓಕೆ,
ಎಲ್ಲ ಥರದ್ದು ವೆಡ್ಡಿಂಗ್ ಕಲೆಕ್ಷನ್ಸು ಇದೆ, ಮಕ್ಕಳದ್ದು ಇದೆ, ತಗೋಬೋದು ಇಲ್ಲಿ, ಖುಷಿ ಆಗ್ತದೆ.
ಎಸ್, ಓಕೆ. ರಿಯಾಯಿತಿ ಏನಾದರೂ ಇದೆಯಾ? ಆಫರ್ಸ್
ಹಾಂ, 30% 70% ಆಫರ್ ಇದೆ ಅಂತ ಹಾಕಿದ್ದಾರೆ.
ಆಫರ್ಸ್ ಕೂಡ ಇದ್ದಾರೆ. ಓಕೆ, ಸೊ ಹಾಗಾಗಿ ಮನೆ ಮಂದಿಗೆಲ್ಲ ಇವತ್ತು ಶಾಪ್ ಮಾಡ್ತೀರಾ?
ಹಾಂ, ಇದೆ ಕೂಡ. ಹಾಂ, ಮನೆ ಮಂದಿಗೆಲ್ಲ ಬಂದು ಶಾಪ್ ಮಾಡ್ಬೋದು ನಮಗೆ.
ಕಲೆಕ್ಷನ್ಸ್ ಎಲ್ಲ ತುಂಬ ಒಳ್ಳೆಯದಿದೆ ಮತ್ತು ಒಳ್ಳೆ ಡಿಸ್ಕೌಂಟ್ ಸಹ ಇದೆ.
ಎಸ್, ಓಕೆ,
ಮತ್ತು ಮಕ್ಕಳಿದ್ದು ಡ್ರೆಸ್ಸಿಗೆಲ್ಲ ತುಂಬ ಡಿಸ್ಕೌಂಟ್.
ಡಿಸ್ಕೌಂಟ್ಸ್ ಇದೆ. ಸೊ ನೀವೇನೆಲ್ಲ ಪರ್ಚೇಸ್ ಮಾಡಿದ್ದೀರಾ?
ನಾನು ಇಲ್ಲಿ ನನ್ನ ಮಗಳಿಗೆ ಒಂದು ಡ್ರೆಸ್ ಮತ್ತು ತುಂಬ ಶಾಪಿಂಗ್ ಮಾಡಿದ್ದೆವು ನಮ್ಮ ಸಿಸ್ಟರ್ನ ವೆಡ್ಡಿಂಗ್.
ಓಕೆ ಓಕೆ, ಅಂದರೆ ಡ್ರೆಸ್ ಎಲ್ಲ ಕಲೆಕ್ಷನ್ಸ್ ಜೊತೆಗೆ ಈಗ ಹೊಸ್ತು, ನಾವು ಹೊಸ್ತನ್ನು ಹುಡುಕ್ತಾ ಇರ್ತೇವೆ.
ಈಗ 30,000ನ ಮೇಲೆ ತೆಗೆದ್ರೆ ಬಂಪರ್ ಪ್ರೈಸ್.
ಹಾಂ, ಇಲ್ಲಿ ಗಿಫ್ಟ್ ಏನೋ ಕೊಡ್ತಾರೆ. ಓಕೆ, ಸೊ ಹಾಗಾದರೆ 30% 30 ಏನೋ ತೌಸಂಡ್ ತಗೊಂಡ್ರೆ ನಿಮಗೆ ಗಿಫ್ಟ್ಸ್ ಕೂಡ ಸಿಗುತ್ತೆ.
ಹೌದು, 30,000. ಹಾಂ, ಹೌದು.
ಎಸ್, ಅದರೊಟ್ಟಿಗೆ ಕಲೆಕ್ಷನ್ಸ್ ಎಲ್ಲ ಹೇಗೆ ಅನಿಸ್ತು? ಸೀರೆ ಆಗಿರ್ಬೋದು, ಗೌನ್ಸ್ ಎಲ್ಲ ಇದೆ, ಒಳ್ಳೆಯದುಂಟು.
ಕನೆಕ್ಷನ್ಸ್ ಎಲ್ಲ ತುಂಬ ಒಳ್ಳೆ ಒಳ್ಳೆಯದುಂಟು. ಹ್ಞೂ.
ಸೊ ಕಲರ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ಸಿಕ್ತು.
ಹಾಂ, ಇಷ್ಟ ಆಗಿ ಹೌದು.
ಓಕೆ, ಹೊಸ ಹೊಸ ಡಿಸೈನ್ಸ್ ಇದೆಯಾ?
ಡಿಸೈನ್ಸ್ ಹೊಸ ಹೊಸ ಉಂಟು.
ಹೊಸ ಹೊಸ ಡಿಸೈನ್ಸ್ ಇದೆ. ಓಕೆ, ಒಟ್ಟಾರೆಯಾಗಿ cheap and best.
Cheap and best.
Yes, so ಹಾಗೆಯೇ ಈ ಮಳೆಗಾಲಕ್ಕೆ ಯಾಕಂದರೆ ಇಂತಹ ಆಫರನ್ನು ಇಟ್ಟಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ತುಂಬ ಎಲ್ಲರಿಗೆ ತುಂಬ ಉಪಕಾರ ಆಗ್ತದೆ.
ಎಸ್, ಖುಷಿ ಆಯಿತು ಒಟ್ಟಾರೆಯಾಗಿ.
ಹಾಂ ಹಾಂ.
ಎಸ್, ಸೊ ಎಲ್ಲರೂ ಹೇಳ್ದ ಹಾಗೇನೆ, ಯಾಕಂತ ಹೇಳಿದರೆ ನೈಸ್ ವೆಡ್ಡಿಂಗ್ ಕಲೆಕ್ಷನ್ಸ್ ಅನ್ನೋದು ಒಂದು ಮನೆ ಮಂದಿ ಬಂದು ಏನೋ ಪರ್ಚೇಸ್ ಮಾಡುವಂತಹ ರೀತಿಯಲ್ಲಿದೆ. ಸೊ ಅವ್ರು ಹೇಳ್ದಾಗೇನೆ, ಮೇಡಮ್ ಹೇಳ್ದಾಗೆ ನಮಗೆ ಬೇಕಾಗುವ ರೀತಿಯಲ್ಲಿ ಕಲೆಕ್ಷನ್ಸ್ ಇದೆ, ಹಾಗೆಯೇ ಕಲರ್ ಕೂಡ ಇದೆ. ಯಾಕಂದರೆ ಹುಡುಗಿರು ಅಂತ ಹೇಳಿದ್ರೇನೆ ಅವರು ಮೊದಲು ನೋಡುವಂಥದ್ದೇ ಕಲರ್, ಡಿಸೈನ್. ಸೊ ಅದು ಯಾವ ರೀತಿ ಇದೆ ಅನ್ನೋದ್ರ ಮೇಲೇ ಏನೋ ಶಾಪ್ಗೆ ವಿಸಿಟ್ ಮಾಡೋದು. ಖಂಡಿತ ಇದಕ್ಕೆಲ್ಲ ಯಾವುದೇ ರೀತಿಯಾದಂಥ ಮೋಸ ಇಲ್ಲ. ನಾನು ಕೂಡ ಇವತ್ತು ನೈಸ್ ವೆಡ್ಡಿಂಗ್ ಕಲೆಕ್ಷನಲ್ಲಿ ಪರ್ಚೇಸನ್ನು ಮಾಡಿದ್ದೇನೆ. ಸೊ ನಾನು ಕೂಡ ಪರ್ಚೇಸ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಖಂಡಿತ ನೀವು ಕೂಡ ಪರ್ಚೇಸ್ ಮಾಡೋದನ್ನು ಮಿಸ್ ಮಾಡ್ಕೋಬೇಡಿ. ನೈಸ್ ವೆಡ್ಡಿಂಗ್ ಕಲೆಕ್ಷನ್ಸ್ ಅಂತೂ ಅದ್ಭುತವಾಗಿದೆ. ಸೊ ನಾನು ಕೂಡ ಪರ್ಚೇಸ್ ಮಾಡಿದ್ದೇನೆ, ನೀವು ಕೂಡ ಪರ್ಚೇಸ್ ಮಾಡಿ.